Praise the Lord. ಕಳೆದ ವಿಡಿಯೋದಲ್ಲಿ ಶಾಪಗಳು ಅಂದ್ರೇನು ಮತ್ತು ಅವು ಹೇಗೆ ಬರುತ್ತವೆ ಎಂಬುದನ್ನು ನೋಡಿದ್ವಿ. ಈ ವಿಡಿಯೋದಲ್ಲಿ ಒಬ್ಬ ವ್ಯಕ್ತಿ ತನ್ನ ಜೀವಿತದಲ್ಲಿ ಶಾಪಕ್ಕೆ ಹೇಗೆ ದಾರಿ ಮಾಡಿಕೊಡ್ತಾನೆ ಮತ್ತು ಶಾಪಗಳಿಂದ ಬಿಡುಗಡೆಯನ್ನು ಹೊಂದಿಕೊಳ್ಳುವುದು ಹೇಗೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ, ಒಬ್ಬ ವ್ಯಕ್ತಿ ತನ್ನ ಜೀವಿತದಲ್ಲಿ ಶಾಪಕ್ಕೆ ಹೇಗೆ ದಾರಿ ಮಾಡಿಕೊಡ್ತಾನೆ? ಹೇಗೆ ಅಂದರೆ, ಪಾಪಕ್ಕೆ ಒಳಗಾಗುವುದರ ಮೂಲಕ ಹಾಗೂ ಶರೀರದಿನ ಸ್ವಭಾವಕ್ಕೆ ಒಳಗಾಗುವ ಮೂಲಕ. ಕೆಟ್ಟದನ್ನ ಮಾಡುವಂಥದ್ದು, ಕೇಡನ್ನುಂಟು ಮಾಡುವಂಥದ್ದು, ಚುಚ್ಚು ಮಾತುಗಳನ್ನಾಡುವಂಥದ್ದು, ಹಗುರವಾಗಿ ವರ್ತಿಸುವಂಥದ್ದು, ತಿರಸ್ಕಾರದಿಂದ ನಡೆಸಿಕೊಳ್ಳುವಂಥದ್ದು, ಅಗೌರವ ಸೂಚಿಸುವಂಥದ್ದು, ತುಚ್ಛೀಕರಿಸುವಂಥದ್ದು, ಅಲ್ಪವಾಗಿ ಪರಿಗಣಿಸಲ್ಪಟ್ಟವರಾಗಿ ಕಾಣುವಂಥದ್ದು, ದೈವದೂಷಣೆ ಮಾಡುವಂಥದ್ದು, ವಿನಾಶ ಮಾಡಲು ಅರ್ಪಿಸಿಕೊಳ್ಳುವಂಥದ್ದು, ಹೀನಾಯವಾಗಿ ತೆಗಳುವಂಥದ್ದು, ಬೈಯುವಂಥದ್ದು, ವ್ಯಕ್ತಿಯನ್ನು ಅಥವಾ ವಸ್ತುವನ್ನು ವಿನಾಶಕ್ಕೆ ಗುರಿಪಡಿಸುವಂಥದ್ದು, ನಾನು ಎನ್ನುವ ಸ್ವಭಾವ, ತೀರ್ಪು ಮಾಡುವುದು, ಯಾವಾಗಲೂ ಮತ್ತೊಬ್ಬರನ್ನ ಚುಚ್ಚು ಮಾತುಗಳಿಂದ ಗಾಯಪಡಿಸುವುದು, ನಕಾರಾತ್ಮಕ ಮಾತುಗಳನ್ನಾಡುವುದು, ಕರುಣೆ, ದಯೆ, ಪ್ರೀತಿ ತೋರಿಸದೇ ಇರುವುದು, ಮತ್ತೊಬ್ಬರ ಬಗ್ಗೆ ಕೆಟ್ಟ ಟೀಕೆ ಮಾಡುವುದು, ಬೇಕೆಂದೇ ಶಪಿಸುವುದು, ಚಾಡಿ ಹೇಳುವುದು, ಅವಮಾನಿಸುವುದು, ದುಃಖಪಡಿಸುವುದು, ನಿರಂತರವಾಗಿ ಅಪವಾದನೆ ಹೊರಿಸುವುದು, ಕಪಟದ ಮಾತುಗಳನ್ನಾಡುವುದು, ಹೊಟ್ಟೆಕಿಚ್ಚಿನ ಮಾತುಗಳನ್ನಾಡುವುದು, ದೇವರಿಗೆ ಮುಖ್ಯತ್ವ ಕೊಡದೇ ಇರುವುದು, ತಂದೆ ತಾಯಿಗಳನ್ನು ಸನ್ಮಾನಿಸದೇ ಇರುವುದು, ವಂಚಿಸುವುದು, ಕದಿಯುವುದು, ಪರಿಹಾಸ್ಯ ಮಾಡುವುದು, ರಕ್ಷಣೆಯ ಸಂದೇಶ ತಿಳಿಸದೇ ಇರುವುದು, ನ್ಯಾಯವನ್ನು ತಿರುಚುವುದು, ಬೆನ್ನ ಹಿಂದೆ ಮಾತನಾಡುವುದು, ದೇವರ ಸೇವಕರಿಗೆ ವಿರುದ್ಧವಾಗಿ ಮಾತನಾಡುವುದು, ದೇವರ ಪವಿತ್ರಾತ್ಮನನ್ನು ದೂಷಿಸುವುದು, ಲಂಚವನ್ನು ಸ್ವೀಕರಿಸುವುದು, ದೇವರ ವಾಕ್ಯಗಳನ್ನು ತಿರಸ್ಕರಿಸುವುದು, ಕ್ಷಮಿಸದೇ ಇರುವುದು, ಇತರರನ್ನು ದ್ವೇಷಿಸುವುದು, ಸ್ವಂತ ಮಾರ್ಗಗಳು ಮತ್ತು ಕ್ರಿಯೆಗಳು, ಕೋಪ, ಕೂಗುವಂಥದ್ದು, ಹೊಡೆದಾಡುವುದು, ಆವೇಶಗೊಳ್ಳುವಂಥದ್ದು, ಪ್ರತಿಭಟಿಸುವುದು, ದೈವಜನರಿಗೆ ಸಹಾಯ ಮಾಡಲು ನಿರಾಕರಿಸುವಂಥದ್ದು, ಆಣೆ ಇಡುವುದು, ಹಲ್ಲು ಕಡಿಯುವುದು, ಮಾಡುವುದರ ಮೇಲೆ ನಿಯಂತ್ರಣ ಇಲ್ಲದೇ ಇರುವುದು, ಸೋಲುವಿಕೆಯ ಮಾತುಗಳನ್ನಾಡುವುದು, ಆತ್ಮಹತ್ಯೆಯ ಆಲೋಚನೆ, ಅಲಕ್ಷ್ಯ ಮನೋಭಾವನೆ, ಅಪರಾಧ ಹೊರಿಸುವಂಥದ್ದು, ಸೋಮಾರಿತನ, ತಮಗೆ ಸ್ವಂತವಲ್ಲದನ್ನ ಇಟ್ಟುಕೊಳ್ಳುವಂಥದ್ದು, ವಿಗ್ರಹ ಆರಾಧನೆ, ಸೈತಾನನನ್ನು ಆರಾಧಿಸುವಂಥದ್ದು, ಚಟಗಳಿಗೆ ವಶವಾಗುವಂಥದ್ದು, ಲೈಂಗಿಕ ಪಾಪಗಳು, ಸಕಲ ವಿಧವಾದ ಮಂತ್ರವಾದ, ಭಯ, ಸುಳ್ಳು ಹೇಳುವಂಥದ್ದು, ಹರಟೆ ಹೊಡೆಯುವಂಥದ್ದು, ದೊಡ್ಡದು ಮಾಡಿ ಹೇಳುವುದು, ಟೀಕೆ ಮಾಡುವುದು, ವಾಚಾಳಿಯಾಗಿರುವುದು, ದೂಷಿಸುವುದು, ಹೀಯಾಳಿಸುವುದು, ಕೀಳು ಮಾತುಗಳನ್ನಾಡುವುದು, ನಿಂದಿಸುವುದು, ಗುಣುಗುಟ್ಟುವುದು, ಅಹಂಕಾರದ ಮಾತುಗಳನ್ನಾಡುವುದು, ಸಹಿಸಿಕೊಳ್ಳದಿರುವುದು, ದಿವಾಳಿತನ, ಜೂಜಾಟ, ಮದ್ಯಪಾನ, ಜಿಪುಣತನ, ಕೂಲಿಯವರ ಹಣ ದೋಚುವುದು, ನಿರ್ಬಂಧದ ವ್ಯವಹಾರ ಮತ್ತು ನಿರ್ಬಂಧದ ಕೊಳ್ಳುವಿಕೆ, ದುಂದುಗಾರಿಕೆ, ದ್ರವ್ಯಾಶೆ, ಪ್ರಾಣಬಂಧ ಇನ್ನು ಮುಂತಾದವುಗಳಿಗೆ ಒಳಗಾಗುವ ಮೂಲಕ ಶಾಪಗಳು ನಮ್ಮನ್ನು ಹಿಂಬಾಲಿಸುತ್ತವೆ. ಹಾಗೂ ಇತರೆ ಶಾಪಗಳಾದ ನಮ್ಮ ಮೇಲೆ ನಾವೇ ಮಾತನಾಡಿಕೊಂಡ ಶಾಪಗಳು, ತಂದೆ ತಾಯಿಗಳು ನಮ್ಮ ಮೇಲೆ ಮಾತನಾಡಿದ ಶಾಪಗಳು, ಬೇರೆಯವರಿಂದ ನಮ್ಮ ಮೇಲೆ ಹೊರಿಸಲಾದ ಶಾಪಗಳು, ಮೂಲಪಿತೃಗಳ ಪಾಪಗಳಿಂದ ನಮ್ಮ ಮೇಲೆ ಬಂದಿರುವ ಶಾಪಗಳು ಅಥವಾ ಮೂಲಪಿತೃಗಳು ನಮ್ಮ ಮೇಲೆ ಮಾತನಾಡಿದ ಶಾಪಗಳು ಇತ್ಯಾದಿ. ಹಾಗಾದರೆ ಇವುಗಳಿಂದ ಆಗುವ ಪರಿಣಾಮಗಳೇನು? ಶಾಪಗಳು ನಮ್ಮ ಜೀವಿತದಲ್ಲಿ ಆಶೀರ್ವಾದ ಇಲ್ಲದಂತೆ ಮಾಡುತ್ತವೆ, ನಮ್ಮನ್ನು ಕೆಳಮಟ್ಟದಲ್ಲಿ ಇರಿಸುತ್ತವೆ, ನಮ್ಮನ್ನು ಯಾವಾಗಲೂ ಪೀಡಿಸುತ್ತಾ ನಮ್ಮ ಸೊತ್ತನ್ನು ಸೂರೆ ಮಾಡುತ್ತವೆ, ದೇವರ ಯೋಜನೆಯನ್ನು, ಉತ್ತಮ ಭವಿಷ್ಯವನ್ನು, ಸಂತೋಷವನ್ನು ಹಾಳು ಮಾಡುತ್ತವೆ. ಹಾಗಾದರೆ ಈ ಶಾಪಗಳಿಂದ ಬಿಡುಗಡೆಯನ್ನು ಹೊಂದುವುದು ಹೇಗೆ? ಪಾಪಗಳಿಗೆ ಹಾಗೂ ಶರೀರದಿನ ಸ್ವಭಾವಗಳಿಗೆ ನನ್ನನ್ನು ಒಳಪಡಿಸುವಂಥ ಎಲ್ಲ ಶಾಪಗಳನ್ನು ಯೇಸುವಿನ ನಾಮದಲ್ಲಿ ಮುರಿಯುತ್ತೇನೆ. ಸೈತಾನನೇ, ಆದಾಮನು ಮೊದಲುಗೊಂಡು ನಿನಗೆ ನನ್ನ ಮೇಲೆ ಇರುವ ಬಲವನ್ನು ಯೇಸುವಿನ ನಾಮದಿಂದಲೂ ಯೇಸು CHRIST ನ ರಕ್ತದ ಬಲದಿಂದಲೂ ಮುರಿಯುತ್ತೇನೆ ಎಂಬುದಾಗಿ ಶಬ್ದ ತೆಗೆದು ಒಂದಧಿಕಾರದಲ್ಲಿ ಘೋಷಣೆ ಮಾಡಬೇಕು. ಮತ್ತು ಪವಿತ್ರಾತ್ಮರ ಸಹಾಯದೊಂದಿಗೆ ಆತನು ನಿಮ್ಮ ಕುರಿತು ನಿಮಗೆ ತೋರಿಸಿಕೊಡುವಂಥ ಪಾಪಗಳನ್ನು ಅರಿಕೆ ಮಾಡಿ ನಿಜವಾದ ಮಾನಸಾಂತರದೊಟ್ಟಿಗೆ ಆತನ ಬಳಿಗೆ ಹಿಂದಿರುಗಿ ಶಾಪಗಳನ್ನು ಮುರಿಬೇಕು. ಪ್ರೀತಿ, ತಾಳ್ಮೆ, ತಗ್ಗಿಸಿಕೊಳ್ಳುವಿಕೆ, ಪಾಪದರಿಕೆ ಮತ್ತು ಕ್ಷಮಾಪಣೆ ಇವುಗಳು ಯಾವುದೇ ಶಾಪವನ್ನು ಮುರಿಯುವ ಮತ್ತು ನಾಶ ಮಾಡುವ ಬಲಯುತವಾದ ಆಯುಧಗಳಾಗಿವೆ. ಹಾಗಾದರೆ ಶಾಪಗಳ ಮುರಿಯುವಿಕೆಯಿಂದ ಆಗುವಂಥ ಪ್ರಯೋಜನಗಳೇನು? ಶಾಪಗಳನ್ನು ಮುರಿದ ನಂತರ ಅಥವಾ ಶಾಪಗಳಿಂದ ಬಿಡುಗಡೆಯನ್ನು ಹೊಂದಿದ ನಂತರ ನಿಮ್ಮ ಆತ್ಮೀಕ ಕ್ಷೇತ್ರದಲ್ಲಿ ಹೊಸ ಬದಲಾವಣೆಗಳು ಉಂಟಾಗುತ್ತವೆ. ದೇವರಾತ್ಮನಿಂದ ನಡೆಸಲ್ಪಡುವಂಥ ಅನುಭವಕ್ಕೆ ಬರಲು ಸಾಧ್ಯವಾಗುತ್ತದೆ. ದೇವರ ವಾಕ್ಯದ ಪ್ರಕಟಣೆಗಳನ್ನು ದೇವರಾತ್ಮನ ಮೂಲಕ ಸುಲಭವಾಗಿ ಗ್ರಹಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಶಾಪಗಳು ಮುರಿಯಲ್ಪಡುವವರೆಗೂ ಪುರಾತನ ಸರ್ಪ ಅಥವಾ ಘಟಸರ್ಪ ಎಂದು ಕರೆಯಲ್ಪಡುವಂಥ ವೈರಿಯಾದ ಸೈತಾನನು ನಮ್ಮ ಮೇಲೆ ದೊರೆತನ ಮಾಡುತ್ತಿರುತ್ತಾನೆ. ಆದರೆ ಶಾಪಗಳು ಮುರಿಯಲ್ಪಟ್ಟ ನಂತರ ಆದಿಕಾಂಡ 1:26 ಹಾಗೂ 1:28 ಪ್ರಕಾರ ವೈರಿಯಾದ ಸೈತಾನನು ಹಾಗೂ ಅವನ ಸಮಸ್ತ ಬಲಗಳ ಮೇಲೆ ನಾವು ದೊರೆತನ ಮಾಡುವವರಾಗುತ್ತೇವೆ. ಹಾಗಾದರೆ ಇಂದೇ ಶಾಪಗಳಿಂದ ಬಿಡುಗಡೆಯನ್ನು ಹೊಂದಿಕೊಳ್ಳಿರಿ. ಇದರ ಜೊತೆಗೆ ವೈಯಕ್ತಿಕವಾಗಿ ದೇವರ ಅನ್ಯೋನ್ಯತೆಯಲ್ಲಿ ಟೈಮ್ ಸ್ಪೆಂಡ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡಿ ಜಯಭರಿತ ಕ್ರಿಸ್ತೀಯ ಜೀವಿತವನ್ನು ಜೀವಿಸಿ. ಆಮೇನ್.